ಸ್ನೇಹಿತರೆ, ಎಲ್ಲರಿಗೂ VRD Parapancha ಚಾನಲ್ಗೆ ಸ್ವಾಗತ ಸುಸ್ವಾಗತ ಹಾಗೂ ಮುಂಚಿತವಾಗಿ ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳು. ಈ ದಿನ ನಾವು ರಕ್ಷಾಬಂಧನದ ಮಹತ್ವ ಹಾಗೂ ಸಹೋದರ ಸಹೋದರಿಯ ಪ್ರೀತಿ, ಬಾಂಧವ್ಯ ಮತ್ತು ರಕ್ಷಣೆಯ ಪವಿತ್ರ ಸಂಬಂಧದ ಬಗ್ಗೆ ತಿಳಿಯೋಣ. ಪುರಾಣ ಇತಿಹಾಸಗಳ ಪ್ರಕಾರ ರಕ್ಷಾಬಂಧನ ಹಬ್ಬವು ಹೇಗೆಲ್ಲ ಶುರುವಾಯಿತು ಎಂದು ಸಹ ತಿಳಿಯೋಣ. ಅದಕ್ಕೂ ಮುಂಚೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಒಳ್ಳೆ ಒಳ್ಳೆ ಮಾಹಿತಿಗಳಿಗೋಸ್ಕರ ನನ್ನ ಈ ಚಾನಲನ್ನು ನೀವು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ರಕ್ಷಾಬಂಧನ ರಾಖಿ ಹಬ್ಬ ಸಹೋದರ ಮತ್ತು ಸಹೋದರಿಯರ ನಡುವಿನ ಪ್ರೀತಿ, ಬಾಂಧವ್ಯ ಮತ್ತು ರಕ್ಷಣೆಯ ಪವಿತ್ರ ಸಂಬಂಧವನ್ನು ಆಚರಿಸುವ ಹಿಂದೂ ಹಬ್ಬವಾಗಿದೆ. ಈ ಹಬ್ಬದಲ್ಲಿ ಸಹೋದರಿಯು ತನ್ನ ಸಹೋದರನ ಕೈಗೆ ರಾಖಿ ಕಟ್ಟುತ್ತಾಳೆ, ಅವನ ಒಳಿತಿಗಾಗಿ ಪ್ರಾರ್ಥಿಸುತ್ತಾಳೆ ಮತ್ತು ಸಹೋದರನು ತನ್ನ ಸಹೋದರಿಯನ್ನು ಜೀವನದುದ್ದಕ್ಕೂ ರಕ್ಷಿಸುವ ಭರವಸೆ ನೀಡುತ್ತಾನೆ ಹಾಗೂ ಸಹೋದರನು ತನ್ನ ಸಹೋದರಿಗೆ ಉಡುಗೊರೆಗಳನ್ನು ನೀಡುತ್ತಾನೆ. ಇದು ಅಣ್ಣ ತಂಗಿ ಅಥವಾ ಅಕ್ಕ ತಮ್ಮಂದರ ನಡುವೆ ಪ್ರೀತಿ, ನಂಬಿಕೆ ಮತ್ತು ಬೆಂಬಲದ ಬಂಧವನ್ನು ಬಲಪಡಿಸುವ ಒಂದು ವಿಶೇಷ ದಿನವಾಗಿದೆ. ರಾಖಿಯು ಪವಿತ್ರ ಸಂಬಂಧದ ಸಂಕೇತ. ಸಹೋದರಿ ಮತ್ತು ಸಹೋದರರ ನಡುವಿನ ಒಂದು ಪವಿತ್ರ ದಾರವಾಗಿದ್ದು, ಅವರ ನಡುವಿನ ಬೆಸೆಯದ ಪ್ರೀತಿ ಮತ್ತು ವಿಶ್ವಾಸದ ಸಂಕೇತವಾಗಿದೆ. ಸಹೋದರಿಯು ತನ್ನ ಸಹೋದರನ ದೀರ್ಘಾಯುಷ್ಯ, ಸಮೃದ್ಧಿ ಮತ್ತು ಸಂತೋಷದ ಜೀವನಕ್ಕಾಗಿ ಹಾರೈಸುತ್ತಾಳೆ. ಇದು ಆತನ ಜೀವನದಲ್ಲಿ ಮಂಗಳಕರತೆ ತರುತ್ತದೆ ಎಂದು ನಂಬಲಾಗುತ್ತದೆ. ಹಾಗೆ ಈ ಹಬ್ಬವು ಕುಟುಂಬದಲ್ಲಿ ಸಂತೋಷ, ಪ್ರೀತಿ ಮತ್ತು ಒಗ್ಗಟ್ಟನ್ನು ಹೆಚ್ಚಿಸುತ್ತದೆ. ಇದು ಕೇವಲ ರಕ್ತ ಸಂಬಂಧಿಗಳಿಗಷ್ಟೇ ಸೀಮಿತವಾಗಿಲ್ಲ, ಬದಲಿಗೆ ಆಪ್ತ ಸ್ನೇಹಿತರು ಮತ್ತು ನೆರೆಯವರೊಂದಿಗೂ ಸಹ ಈ ಸಂಬಂಧ ವಿಸ್ತರಿಸುತ್ತದೆ. ಹಾಗೆ ಹೇಳಿದ ಹಾಗೆ ಸಹೋದರ ಮತ್ತು ಸಹೋದರಿಯ ನಡುವಿನ ಬಾಂಧವ್ಯವು ವಿಶಿಷ್ಟವಾಗಿದೆ ಮತ್ತು ಪದಗಳಲ್ಲಿ ವಿವರಿಸಲು ಅಸಾಧ್ಯವಾಗಿದೆ. ಒಡಹುಟ್ಟಿದವರ ನಡುವಿನ ಸಂಬಂಧವು ಅಸಾಧಾರಣವಾಗಿದೆ ಮತ್ತು ಪ್ರಪಂಚದ ಪ್ರತಿಯೊಂದು ಭಾಗದಲ್ಲೂ ಇದಕ್ಕೆ ಪ್ರಾಮುಖ್ಯತೆಯನ್ನು ನೀಡಲಾಗುತ್ತದೆ. ಆದಾಗ್ಯೂ ಭಾರತದ ವಿಷಯಕ್ಕೆ ಬಂದಾಗ ಒಡಹುಟ್ಟಿದವರ ಪ್ರೀತಿಗಾಗಿ ಮೀಸಲಾಗಿರುವ ರಕ್ಷಾಬಂಧನ ಎಂಬ ಹಬ್ಬ ಇರೋದರಿಂದ ಸಂಬಂಧವು ಹೆಚ್ಚು ಮುಖ್ಯವಾಗುತ್ತದೆ. ಇದು ಭಾರತ ಮತ್ತು ನೇಪಾಳದಂತಹ ದೇಶಗಳಲ್ಲಿ ಆಚರಿಸಲಾಗುವ ವಿಶೇಷ ಹಿಂದೂ ಹಬ್ಬವಾಗಿದ್ದು, ಸಹೋದರ ಮತ್ತು ಸಹೋದರಿಯ ನಡುವಿನ ಪ್ರೀತಿಯನ್ನು ಸಂಕೇತಿಸುತ್ತದೆ. ರಕ್ಷಾಬಂಧನವನ್ನು ಶ್ರಾವಣ ಮಾಸದ ಹುಣ್ಣಿಮೆಯ ದಿನದಂದು ಆಚರಿಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಗ್ರೆಗೋರಿಯನ್ ಕ್ಯಾಲೆಂಡರ್ನ ಪ್ರಕಾರ ಆಗಸ್ಟ್ ತಿಂಗಳಿನಲ್ಲಿ ಬರುತ್ತದೆ. ಬನ್ನಿ, ರಕ್ಷಾಬಂಧನದ ಅರ್ಥವನ್ನು ಈಗ ತಿಳಿಯೋಣ. ಈ ಹಬ್ಬವು ರಕ್ಷಾ ಮತ್ತು ಬಂಧನ ಎಂಬ ಎರಡು ಪದಗಳಿಂದ ಕೂಡಿದೆ. ಸಂಸ್ಕೃತ ಪರಿಭಾಷೆಯ ಪ್ರಕಾರ ಈ ಸಂದರ್ಭದ ಅರ್ಥ ರಕ್ಷಣೆಯ ಕಟ್ಟು ಅಥವಾ ಗಂಟು. ಅಲ್ಲಿ ರಕ್ಷಾ ಎಂದರೆ ರಕ್ಷಣೆ ಮತ್ತು ಬಂಧನ ಎಂದರೆ ಕಟ್ಟುವ ಕ್ರಿಯಾಪದ. ಒಟ್ಟಾಗಿ ಹಬ್ಬವು ಸಹೋದರ ಸಹೋದರಿಯರ ಸಂಬಂಧದ ಶಾಶ್ವತ ಪ್ರೀತಿಯನ್ನು ಸಂಕೇತಿಸುತ್ತದೆ. ಇದು ಕೇವಲ ರಕ್ತ ಸಂಬಂಧಗಳನ್ನು ಮಾತ್ರ ಅರ್ಥೈಸುವುದಿಲ್ಲ. ಇದನ್ನು ಸೋದರ ಸಂಬಂಧಿಗಳು, ಸಹೋದರಿ ಮತ್ತು ಅತ್ತಿಗೆ ಬಾಬಿ ಸಹೋದರ ಚಿಕ್ಕಮ್ಮ ಬುವಾ ಮತ್ತು ಸೋದರಳಿಯ ಭಟೀಜ ಮತ್ತು ಇತರ ಅಂತಹ ಸಂಬಂಧಗಳಲ್ಲಿಯೂ ಆಚರಿಸಲಾಗುತ್ತದೆ. ಹಾಗೆ ಭಾರತದ ವಿವಿಧ ಧರ್ಮಗಳಲ್ಲಿ ರಕ್ಷಾಬಂಧನದ ಮಹತ್ವವನ್ನು ತಿಳಿಯೋಣ ಹಾಗೂ ಆಚರಣೆಯನ್ನು ಸಹ ತಿಳಿಯೋಣ. ಹಿಂದೂ ಧರ್ಮ. ಈ ಹಬ್ಬವನ್ನು ಮುಖ್ಯವಾಗಿ ನೇಪಾಳ, ಪಾಕಿಸ್ತಾನ ಮತ್ತು ಮಾರಿಷಸ್ನಂತಹ ದೇಶಗಳೊಂದಿಗೆ ಭಾರತದ ಉತ್ತರ ಮತ್ತು ಪಶ್ಚಿಮ ಭಾಗಗಳಲ್ಲಿ ಹಿಂದೂಗಳು ಆಚರಿಸುತ್ತಾರೆ. ಜೈನ ಧರ್ಮ. ಈ ಸಂದರ್ಭವನ್ನು ಜೈನ ಸಮುದಾಯವು ಸಹ ಪವಿತ್ರವೆಂದು ಪರಿಗಣಿಸುತ್ತದೆ. ಅಲ್ಲಿ ಜೈನ ಪುರೋಹಿತರು ಭಕ್ತರಿಗೆ ವಿದ್ಯುಕ್ತ ದಾರಗಳನ್ನು ನೀಡುತ್ತಾರೆ. ಸಿಖ್ ಧರ್ಮ. ಸಹೋದರ ಸಹೋದರಿಯರ ಪ್ರೀತಿಗೆ ಮೀಸಲಾಗಿರುವ ಈ ಹಬ್ಬವನ್ನು ಸಿಖ್ಖರು ರಾಖಾರ್ಡಿ ಅಥವಾ ರಾಖಾರಿ ಎಂದು ಆಚರಿಸುತ್ತಾರೆ. ಪುರಾಣ ಇತಿಹಾಸಗಳ ಪ್ರಕಾರ ರಕ್ಷಾಬಂಧನ ಹಬ್ಬದ ಮೂಲವನ್ನು ತಿಳಿಯೋಣ. ರಕ್ಷಾಬಂಧನ ಹಬ್ಬವು ಶತಮಾನಗಳ ಹಿಂದೆಯೇ ಹುಟ್ಟಿಕೊಂಡಿದೆ ಎಂದು ತಿಳಿದುಬಂದಿದೆ ಮತ್ತು ಈ ವಿಶೇಷ ಹಬ್ಬದ ಆಚರಣೆಗೆ ಸಂಬಂಧಿಸಿದ ಹಲವಾರು ಕಥೆಗಳಿವೆ. ಹಿಂದೂ ಪುರಾಣಗಳಿಗೆ ಸಂಬಂಧಿಸಿದ ಕೆಲವು ವಿವಿಧ ಕಥೆಗಳನ್ನು ನಾವು ಇಲ್ಲಿ ವಿವರಿಸೋಣ. ಇಂದ್ರದೇವ ಮತ್ತು ಶಚಿ. ಭವಿಷ್ಯ ಪುರಾಣ ಪ್ರಾಚೀನ ದಂತಕಥೆಯ ಪ್ರಕಾರ ಒಮ್ಮೆ ದೇವರುಗಳು ಮತ್ತು ರಾಕ್ಷಸರ ನಡುವೆ ಭೀಕರ ಯುದ್ಧ ನಡೆಯಿತು. ಆಕಾಶ, ಮಳೆ ಮತ್ತು ಗುಡುಗುಗಳ ಪ್ರಧಾನ ದೇವತೆಯಾದ ಇಂದ್ರನು ದೇವರ ಪರವಾಗಿ ಹೋರಾಡುತ್ತಿದ್ದ ಶಕ್ತಿಶಾಲಿ ರಾಕ್ಷಸ ರಾಜ ಬಲಿಯಿಂದ ಕಠಿಣ ಪ್ರತಿರೋಧವನ್ನು ಎದುರಿಸುತ್ತಿದ್ದನು. ಯುದ್ಧವು ದೀರ್ಘಕಾಲದವರೆಗೆ ಮುಂದುವರಿಯಿತು ಮತ್ತು ನಿರ್ಣಾಯಕ ಅಂತ್ಯವನ್ನು ತಲುಪಲಿಲ್ಲ. ಇದನ್ನು ನೋಡಿದ ಇಂದ್ರನ ಪತ್ನಿ ಶಚಿ ವಿಷ್ಣುವಿನ ಬಳಿಗೆ ಹೋದಳು. ಅವನು ಅವಳಿಗೆ ಹತ್ತಿ ದಾರದಿಂದ ಮಾಡಿದ ಪವಿತ್ರ ಬಳೆಯನ್ನು ಕೊಟ್ಟನು. ಶಚಿಯು ತನ್ನ ಪತಿ ಇಂದ್ರನ ಮಣಿಕಟ್ಟಿನ ಸುತ್ತಲೂ ಪವಿತ್ರ ದಾರವನ್ನು ಕಟ್ಟಿದಳು. ಅವನು ಅಂತಿಮವಾಗಿ ರಾಕ್ಷಸರನ್ನು ಸೋಲಿಸಿ ಅಮರಾವತಿಯನ್ನು ಮರಳಿ ಪಡೆದನು. ಹಬ್ಬದ ಹಿಂದಿನ ವೃತ್ತಾಂತವು ಈ ಪವಿತ್ರ ದಾರಗಳನ್ನು ಮಹಿಳೆಯರು ಪ್ರಾರ್ಥನೆಗಾಗಿ ಬಳಸುತ್ತಿದ್ದ ತಾಯತಗಳೆಂದು ವಿವರಿಸಿದೆ ಮತ್ತು ಅವರು ಯುದ್ಧಕ್ಕೆ ಹೊರಡುವಾಗ ಅವರ ಪತಿಗೆ ಕಟ್ಟುತ್ತಿದ್ದ ಪ್ರಸ್ತುತ ಕಾಲಕ್ಕಿಂತ ಭಿನ್ನವಾಗಿ ಆ ಪವಿತ್ರ ದಾರಗಳು ಸಹೋದರ ಸಹೋದರಿಯ ಸಂಬಂಧಿಗಳಿಗೆ ಸೀಮಿತವಾಗಿರಲಿಲ್ಲ. ರಾಜ ಬಲಿ ಮತ್ತು ಲಕ್ಷ್ಮೀ ದೇವತೆ. ಭಾಗವತ ಪುರಾಣ ಮತ್ತು ವಿಷ್ಣು ಪುರಾಣದ ಪ್ರಕಾರ ವಿಷ್ಣು ರಾಕ್ಷಸ ರಾಜ ಬಲಿಯಿಂದ ಮೂರು ಲೋಕಗಳನ್ನು ಗೆದ್ದಾಗ ಅವನು ರಾಕ್ಷಸ ರಾಜನಿಂದ ಅರಮನೆಯಲ್ಲಿ ತನ್ನ ಪಕ್ಕದಲ್ಲಿ ಇರಲು ಕೇಳಿಕೊಂಡನು. ಭಗವಂತನು ವಿನಂತಿಯನ್ನು ಸ್ವೀಕರಿಸಿ ರಾಕ್ಷಸ ರಾಜನೊಂದಿಗೆ ವಾಸಿಸಲು ಪ್ರಾರಂಭಿಸಿದನು. ಆದಾಗ್ಯೂ ವಿಷ್ಣುವಿನ ಪತ್ನಿ ಲಕ್ಷ್ಮೀದೇವಿಯು ತನ್ನ ಸ್ಥಳೀಯ ಸ್ಥಳವಾದ ವೈಕುಂಠಕ್ಕೆ ಮರಳಲು ಬಯಸಿದಳು. ಆದ್ದರಿಂದ ಅವಳು ರಾಕ್ಷಸ ರಾಜ ಬಲಿಯ ಮಣಿಕಟ್ಟಿನ ಸುತ್ತಲೂ ರಾಖಿಯನ್ನು ಕಟ್ಟಿದಳು ಮತ್ತು ಅವನನ್ನು ಸಹೋದರನನ್ನಾಗಿ ಮಾಡಿದಳು. ಪ್ರತಿಯಾಗಿ ನೀಡುವ ಉಡುಗೊರೆಯ ಬಗ್ಗೆ ಕೇಳಿದಾಗ ಲಕ್ಷ್ಮೀದೇವಿ ತನ್ನ ಗಂಡನನ್ನು ಪ್ರತಿಜ್ಞೆಯಿಂದ ಮುಕ್ತಗೊಳಿಸಿ ವೈಕುಂಠಕ್ಕೆ ಹಿಂತಿರುಗಲು ಬಿಡುವಂತೆ ಬಲಿಯನ್ನು ಕೇಳಿಕೊಂಡಳು. ಬಲಿ ವಿನಂತಿಗೆ ಒಪ್ಪಿದನು ಮತ್ತು ವಿಷ್ಣು ತನ್ನ ಪತ್ನಿ ಲಕ್ಷ್ಮೀ ದೇವತೆಯೊಂದಿಗೆ ತನ್ನ ಸ್ಥಳಕ್ಕೆ ಮರಳಿದಳು. ಸಂತೋಷಿ ಮಾ.
ಗಣೇಶನ ಇಬ್ಬರು ಪುತ್ರರಾದ ಶುಭ್ ಮತ್ತು ಲಾಭ್ ತಮಗೆ ಸಹೋದರಿ ಇಲ್ಲ ಎಂದು ಬೇಸರಗೊಂಡಿದ್ದರು ಎಂದು ಹೇಳಲಾಗುತ್ತದೆ. ಅವರು ತಮ್ಮ ತಂದೆಯಿಂದ ಸಹೋದರಿಯನ್ನು ಕೇಳಿದರು. ಕೊನೆಗೆ ಸಂತ ನಾರದರ ಮಧ್ಯಸ್ಥಿಕೆಯಿಂದ ತಮ್ಮ ಸಹೋದರಿಗೆ ಬದ್ಧರಾದರು. ಹೀಗೆ ಗಣೇಶನು ದೈವಿಕ ಜ್ವಾಲೆಯ ಮೂಲಕ ಸಂತೋಷಿ ಮಾತೆಯನ್ನು ಸೃಷ್ಟಿಸಿದನು ಮತ್ತು ಗಣೇಶನ ಇಬ್ಬರು ಪುತ್ರರು ರಕ್ಷಾಬಂಧನ ಸಂದರ್ಭಕ್ಕಾಗಿ ತಮ್ಮ ಸಹೋದರಿಯನ್ನು ಪಡೆದರು ಎಂದು ಹೇಳಲಾಗುತ್ತದೆ. ಎಲ್ಲರಿಗೂ ಬಹಳಷ್ಟು ಜನಕ್ಕೂ ತಿಳಿದಿರುವ ಕತೆ ಕೃಷ್ಣ ಮತ್ತು ದ್ರೌಪದಿ. ಮಹಾಭಾರತದ ವೃತ್ತಾಂತವನ್ನು ಆಧರಿಸಿ ಪಾಂಡವರ ಪತ್ನಿ ದ್ರೌಪದಿ ಮಹಾಕಾವ್ಯ ಯುದ್ಧದ ಮೊದಲು ಶ್ರೀಕೃಷ್ಣನಿಗೆ ರಾಖಿ ಕಟ್ಟಿದ್ದಾರೆ. ಯಮ ಯಮುನೆ. ಇನ್ನೊಂದು ದಂತಕಥೆಯ ಪ್ರಕಾರ ಮೃತ್ಯುದೇವ ಯಮನು ತನ್ನ ಸಹೋದರಿ ಯಮುನೆಯನ್ನು 12 ವರ್ಷಗಳ ಕಾಲ ಭೇಟಿ ಮಾಡಲಿಲ್ಲ. ಆದರೆ ಅವಳು ಅಂತಿಮವಾಗಿ ತುಂಬ ದುಃಖಿತಳಾದಳು. ಗಂಗೆಯ ಸಲಹೆ ಮೇರೆಗೆ ಯಮನು ತನ್ನ ಸಹೋದರಿ ಯಮುನೆಯನ್ನು ಭೇಟಿ ಮಾಡಲು ಹೋದನು. ಅವಳು ತುಂಬ ಸಂತೋಷಪಟ್ಟಳು ಮತ್ತು ತನ್ನ ಸಹೋದರ ಯಮನ ಆತಿಥ್ಯವನ್ನು ಪೂರೈಸಿದಳು. ಯಮುನೆಗೆ ಉಡುಗೊರೆ ಕೇಳಿದ ಯಮನಿಗೆ ಇದು ಸಂತೋಷವನ್ನುಂಟು ಮಾಡಿತು. ಅವಳು ತನ್ನ ಸಹೋದರನನ್ನು ಮತ್ತೆ ಮತ್ತೆ ನೋಡುವ ಬಯಕೆಯನ್ನು ವ್ಯಕ್ತಪಡಿಸಿದಳು. ಇದನ್ನು ಕೇಳಿದ ಯಮನು ತನ್ನ ಸಹೋದರಿ ಯಮುನೆಯನ್ನು ಅಮರನನ್ನಾಗಿ ಮಾಡಿದನು. ಇದರಿಂದ ಅವನು ಅವಳನ್ನು ಮತ್ತೆ ಮತ್ತೆ ನೋಡಬಹುದು. ಈ ಪೌರಾಣಿಕ ವೃತ್ತಾಂತವು ಬಾಯಿ ದೂಜ್ ಎಂಬ ಹಬ್ಬಕ್ಕೆ ಆಧಾರವಾಗಿದೆ. ಇದು ಸಹೋದರ ಸಹೋದರಿ ಸಂಬಂಧವನ್ನು ಆಧರಿಸಿದೆ. ಹೀಗೆ ಪುರಾಣಗಳ ಪ್ರಕಾರ ರಾಖಿ ಹಬ್ಬವು ಬಹಳ ಬಹಳ ಶತಮಾನಗಳು ಅಥವಾ ಯುಗಗಳ ಹಿಂದೆ ಶುರುವಾಗಿದೆ ಎಂದು ನಮ್ಮ ಹಿಂದೂ ಸಂಪ್ರದಾಯ ನಂಬಲಾಗುತ್ತದೆ. ಹಾಗೂ ಈ ರಕ್ಷಾಬಂಧನವು ಎಲ್ಲ ಸಹೋದರ ಸಹೋದರಿಯ ನಡುವೆ ಒಳ್ಳೆಯ ಸಂಬಂಧ, ಬಾಂಧವ್ಯ, ಪ್ರೀತಿ, ವಿಶ್ವಾಸ ಎಲ್ಲವನ್ನು ಹೆಚ್ಚಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ತಾ ಇದ್ದೀನಿ. ಹೀಗೆ ಒಳ್ಳೆ ಒಳ್ಳೆ ಮಾಹಿತಿಗಳನ್ನು ನಿಮ್ಮೊಂದಿಗೆ ಈ ಚಾನಲ್ನ ಮೂಲಕ ಹಂಚಿಕೊಳ್ಳುವ ಅವಕಾಶ ಕೊಡಲಿ ಎಂದು ದೇವರಲ್ಲಿ ನಾನು ವಿನಂತಿಸಿಕೊಳ್ತಾ ಇದ್ದೇನೆ. ಹಾಗೆ ಇನ್ನೊಮ್ಮೆ ಎಲ್ಲರಿಗೂ ರಕ್ಷಾಬಂಧನದ ಶುಭಾಶಯಗಳೊಂದಿಗೆ ಧನ್ಯವಾದಗಳು. ಇಂತಿ ನಿಮ್ಮ ವಿಸ್ ಹಡಿ.